Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗುಂಬಳಕಾಯಿ ಸಿಪ್ಪೆದ್ದು ಒಂದು ಬಜೆ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಆರೋಗ್ಯಕ್ಕೆಲ್ಲ ಎಷ್ಟು ಒಳ್ಳೆದೆಲ್ಲ ಪ್ರಯೋಜನಗಳೆಲ್ಲ ನಾನು ಎಷ್ಟೋ ತುಂಬ ಸಹ ಹೇಳಿದೆ ಅದರದ್ದು. ಈಗ ಅದರದ್ದೊಂದು ಬಜೆ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ಫ್ರೆಂಡ್ಸ್, ನನಗೆ ನೀನು ವಿಶ್ ಮಾಡಿದವರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಕಾಮೆಂಟ್ ಬರೀಕಂತೂ ನಂಗೆ ಅಷ್ಟು ಟೈಮೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಎಲ್ಲರಿಗೂ ನನಗೆ ವಿಶ್ ಮಾಡಿದವರಿಗೆಲ್ಲರೂ ಎಲ್ಲರಿಗೂ ತುಂಬ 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 ಧನ್ಯವಾದಗಳು. ಒಬ್ರೊಬ್ಬರಿಗೆ ನನಗೆ ಕಾಮೆಂಟಿಗೆ ಕಾಮೆಂಟ್ ಬರಲಿಕ್ಕೆ ಆಗೋದೇ ಇಲ್ಲ, ತುಂಬ ಕಷ್ಟ ಆಗುತ್ತೆ ನನಗೆ, ಟೈಮೇ ಅಷ್ಟು ಟೈಮೇ ಇಲ್ಲ ಫ್ರೆಂಡ್ಸ್. ಈ ಗುಂಬಳಕಾಯ್ದು ಒಳಗಿದ್ದು ಹೆಂಗೋ ಅಡುಗೆ ಮಾಡ್ತೇವಲ್ಲ, ಈ ಸಿಪ್ಪೆದೊಂದು ಬಜೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮೊನ್ನೆ ಒಂದು ಕಡೆ ನಮ್ಮ ಪೈಕಿಯವ್ರ ಮನೇಲಿ ಊಟಕ್ಕೆ ಹೋದಾಗ ಗಟ್ಟಿ ಗಟ್ಟಿ ಬಜೆ ಹಾಕ್ತಾರಲ್ಲ ಸಾರು ಹಾಕಿದ ಕೂಡಲೇ, ಇದೆಂತ ಕೇಂದ್ರೆ ಗುಂಬಳಕಾಯಿ ಸಿಪ್ಪೆ ಬಜೆ ಅಂದರು, ಅಷ್ಟು ಲಾಯ್ಕಿತ್ತು ಫ್ರೆಂಡ್ಸ್. ಹಾಗೆ ನಾನು ಆ ಭಟ್ರ ಹತ್ರ ಕೇಳ್ಕೊಂಡು ಅದನ್ನೀಗ ಮಾಡಿ ತೋರಿಸ್ತೇನೆ ನಿಮಗೆ. ಇದರದ್ದೆಲ್ಲ ಸಿಪ್ಪೆ ತಗೊಂಡು ಬರ್ತೆ ನೋಡಿ ಫ್ರೆಂಡ್ಸ್. ಇದು ಸಿಪ್ಪೆ ತಕ್ಕಂತ ಇದೆ, ನಮಗೆ ಬೇಕಾಗಿದೆ ಸಿಪ್ಪೆ ಮಾತ್ರ. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿಗೆ ಹಾಕೊಂಡು ಕೋರ್ಸಾಗಿ ಗ್ರೈಂಡ್ ಮಾಡ್ಕೊಂಬತ್ತೆ. ಒಂದು ಚಮಚ ಜೀರಿಗೆ ಹಾಕಂತ ಇದ್ದೆ, ಚೂರು ಅರಿಶಿನ, ನೋಡಿ ಖಾರಕ್ಕೆ ತಕ್ಕ ಹಸಿಮೆಣಸು ಹಾಕೊಂಡಿದ್ದೆ, ಎಲ್ಲ ತುಂಡು ತುಂಡು ಮಾಡಿ ಹಾಕೊಂಬ. ಒಂಚೂರು ಹಿಂಗೆ ಹಾಕೊಂಡೆ, ಒಂಚೂರು ಬೇವಿನೆಲ್ಲ ಸಹ ಹಾಕಂತ ಇದ್ದೆ. ಹೈ ಕ್ಲಾಸ್ ಆದ ಪರಿಮಳ ಇದ್ದರೆ ಪರಿಮಳ ಸಹ. ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬರ್ತಾ ಇದ್ದೇನೆ ಮಿಕ್ಸಿಯಲ್ಲಿ. ಫ್ರೆಂಡ್ಸ್, ಇದನ್ನು ಮಿಕ್ಸಿ ಇದನ್ನು ಬೌಲಿಗೆ ಹಾಕೊಂಬ. ಇಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಮೈದಾ ಹಿಟ್ಟು ಇಟ್ಕೊಂಡಿದೆ. ಅಡುಗೆ ಭಟ್ರೆಲ್ಲ ಗಟ್ಟಿ ಬಜೆ ಮಾಡೋದು ಹೀಗೆ ಅಂತೆ ಫ್ರೆಂಡ್ಸ್, ಮೈದಾ ಮತ್ತು ಅಕ್ಕಿ ಹಿಟ್ಟು. ನೋಡಿ, ಈಗ ಅರ್ಧ ಅಕ್ಕಿ ಹಿಟ್ಟು ಹಾಕಂತ ಇದ್ದೆ, ಅರ್ಧ ಮೈದಾ ಹಾಕಂತ ಇದ್ದೆ. ಒಂದು ಸಲ ಕಲಿಸ್ಕೊಂಡು ನೋಡ್ಕೊಂಬ. ನೀರು ಹಾಕಲೇ ಇಲ್ಲ ಫ್ರೆಂಡ್ಸ್ ನಾನು. ಕಾಫಿ ಒಟ್ಟಿಗೆಲ್ಲ ಹೈ ಕ್ಲಾಸ್ ಆಗುತ್ತಿದ್ದು ನೋಡಿ ಫ್ರೆಂಡ್ಸ್. ಲಾಯಕ್ ಆಯ್ತು ಹಿಟ್ಟು ನೋಡಿ, ಕಲ್ಸ್ಕೊಂಡು ಸಲ ಲಾಯಕ್ ಆಯಿತು. ಗುಂಬಳಕಾಯ್ದೆಲ್ಲ ನಾನು ಪ್ರಯೋಜನಗಳು ತುಂಬ ಸಲ ಹೇಳಿ ಆಯ್ತು ಫ್ರೆಂಡ್ಸ್. ಅದರದ್ದು ಬೆಂಡು ಸಿಪ್ಪೆ ಯಾವುದು ಹಾಳು ಮಾಡಿದೆ ಅಕ್ಕಿ ಒಟ್ಟಿಗೆ ಕರೆದ್ರೆ high class green colour dosa ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಅದು ನಮಗೆ. ಮತ್ತು ಆರೋಗ್ಯಕ್ಕೆ ಸಹ vitamin A, C, E, B six ಮತ್ತು ಮೆಗ್ನೀಷಿಯಮ್, ರಂಜಕ, ಕಬ್ಬಣ ಕಬ್ಬಿಣ, ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಖಿನ್ನತೆಯನ್ನು ಕಡಿಮೆ ಮಾಡುತ್ತೆ, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಆಸ್ತಮಾ ಕಾಯಿಲೆಗೆ ಸಹ ಒಳ್ಳೇದು ಫ್ರೆಂಡ್ಸ್, ಮೊಡವೆಗೆ ಸಹ ತುಂಬ ಒಳ್ಳೇದಂತೆ ಗುಂಬಳಕಾಯಿ. ಆಮೇಲೆ ಕೂದಲಿಗಂತೂ ಒಳ್ಳೇದಂದರೆ ಖಂಡಿತ ನಾವು ಆಗಾಗ ಇಂಥದನ್ನೆಲ್ಲ ಸಿಪ್ಪೆ ಸಹ ಬಿಸಾಡದೆ ಸಿಪ್ಪೆ ಚಟ್ನಿ ಮಾಡ್ಬೋದು ಫ್ರೆಂಡ್ಸು.
ಇದೀಗ ಹೊಸ್ತು ಗೊತ್ತದ ನನಗೆ ಸಿಪ್ಪೆದ್ದು ಬಜೆ ಹೈ ಕ್ಲಾಸ್ ಫ್ರೆಂಡ್ಸ್, ಅಷ್ಟು ರುಚಿ ಆಯಿತು. ನಮ್ಮ ಕಾಫಿ ಒಟ್ಟಿಗೆ ತಿನ್ನು ಸಹ ಲೈಕ್ ಆಯ್ತು. ಈಗ ಬಾಣಲೆಗೆ ಎಣ್ಣೆ ಇಟ್ಕೊಂಡಿದೆ, ಎಣ್ಣೆಗೆ ಹಾಕೊಂಬ ಈಗ ಫ್ರೆಂಡ್ಸ್. ಹೀಗೆ ಹ್ಞೂ ಹ್ಞೂ ಫ್ರೆಂಡ್ಸ್ ಆಗಿದೆ ಇದು ತಕೊಂಬ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಎಷ್ಟು ಹೆಲ್ದಿಯಾದ ಬಜೆ ರೆಡಿಯಾಗಿದೆ. ನಮಗೆ ಕಾಫಿ ಒಟ್ಟಿಗಂತೂ ಏನಾರು ಒಂದು ಬೇಕೇ ಫ್ರೆಂಡ್ಸ್. ಬ್ಯಾಡ್ದಿದ್ದ ಆ ಬಿಸ್ಕೆಟ್ ಎಲ್ಲ ತಿಂದು ಮೋಷನ್ ಪ್ರಾಬ್ಲಮ್ ಮಾಡ್ಕೊಂಬಕ್ಕಿಂತ ಹಿಂಗಿಂದೆಲ್ಲ ಮಾಡ್ಕೊಂಡ್ರೆ ಎಷ್ಟೋ ಲಾಯ್ಕ್ ಫ್ರೆಂಡ್ಸ್. ಈ ಸಿಪ್ಪೆ ಸಿಪ್ಪೆ ಸಹ ನಮಗೆ ಮೋಷನ್ ಫ್ರೀ ಮಾಡುತ್ತೆ. ಹಾಗೆ ರಿಚ್ ಫೈಬರ್ ಇರುತ್ತಲ್ಲ ಸಿಪ್ಪೆಯಲ್ಲಿ, ಹಾಗಾಗಿ ಮತ್ತು ಕಡಲೆ ಹಿಟ್ಟು ಸಹ ಇಲ್ಲ ನೋಡಿ, ಅಕ್ಕಿ ಹಿಟ್ಟು ಮಾತ್ರ ಹಾಕಿದ್ದಲ್ಲ, ಹಾಗಾಗಿ ಅದು ಸಹ ಒಂದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದೇ. ಕಡಲೆ ಹಿಟ್ಟಾರೆ ಮೋಷನ್ ಬಂದಾತು ಫ್ರೆಂಡ್ಸ್. ಹಾಗೆ ಇದು ಅಷ್ಟು ರುಚಿ ಆಯಿತು. ಮತ್ತು ಕರಕರ ನೋಡಿ ಎಷ್ಟು ಗರಿ ಗರಿ ಶಬ್ದ ಕೇಳ್ತಿರ್ಬೋದು ನಿಮಗೆ. ಮತ್ತು ಬೇವಿನ ಎಲೆ ಸಹ ಮಸ್ತ್ ಹಾಕಿದ್ದೇವಲ್ಲ, ಹಿಂಗು ಬೇವಿನ ಎಲೆ ಎಲ್ಲ ಹಾಕಿದ್ರಿಂದ ಹೈ ಕ್ಲಾಸ್ ಪರಿಮಳ ಇತ್ತು. ನೀವು ಸಹ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.